ನಮಸ್ತೆ ಎಲ್ರಿಗೂ. ಎಲ್ರಿಗೂ ಒಂದೇ ಸಮಸ್ಯೆ, ಚಪಾತಿ ಮಾಡಿದರೆ ಗಟ್ಟಿ ಆಗ್ತದೆ. ಹೇಗೆ ಸ್ಮೂತಾಗಿ ಮಾಡೋದು ಅಂತೇಳಿ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಎಲ್ಲ ಸಹ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ ಟಿಪ್ಸ್ ಎಲ್ಲ. ವಿಡಿಯೋ ಫುಲ್ ನೋಡಿ. ಟ್ವೆಂಟಿ ಫೋರ್ ಅವರ್ಸ್ ಇಟ್ಟರೂ ಸಹ ಚಪಾತಿ ಗಟ್ಟಿ ಆಗೋದಿಲ್ಲ. ಮೇನ್ ಅಂತೇಳಿದರೆ ಗೋಧಿ ಹಿಟ್ಟು ತಗೊಳ್ಳೋದ್ರಲ್ಲಿ ಸಹ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಚಪಾತಿ ಗಟ್ಟಿ ಆಗ್ತದೆ. ನೋಡಿ, ಇಲ್ಲಿ ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೇನೆ, ಅದಕ್ಕೆ ಎಣ್ಣೆ ಹಾಕ್ಕೊಂಡೆ, ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೇನೆ. ಹಾಗೆ ನೀವು ಇದಕ್ಕೆ ಬೇಕಂತೇಳಿದರೆ ಅಜ್ವಾಯಿನ್ ಹಾಕ್ಕೊಳ್ಬೋದು, ಸ್ವಲ್ಪ ಹಳದಿ ಹುಡಿ ಸಹ ಹಾಕ್ಕೊಳ್ಬೋದು. ಎಣ್ಣೆ ಉಪ್ಪು ಎಲ್ಲ ಹಾಕಿದ ನಂತರ ಹಿಟ್ಟನ್ನು ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಹಾಗೆಯೇ ಡೈರೆಕ್ಟಾಗಿ ನೀರು ಹಾಕಿ ಕಲಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಅದು ನಾವು ಕಲಸುವಾಗ ನಾವು ಕೈಯಲ್ಲಿ ಹೀಗೆ ಉಂಡೆ ಕಟ್ಟಿದರೆ ಅದು ಉಂಡೆ ಥರ ಆಗಬೇಕು ನೋಡಿ. ಈ ಥರ ಆದರೆ ಕರೆಕ್ಟಾಗಿ ಆ ಮಿಕ್ಸ್ ಆಗಿದೆ ಅಂತೇಳಿ. ಇದಕ್ಕೀಗ ನಾನು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತೇನೆ. ಅದರಲ್ಲಿ ನಾನು ನೀರು ಅಂತ ಹೇಳಿದರೆ ತಣ್ಣೀರೆಲ್ಲ ಉಗುರು ಬೆಚ್ಚಗಿನ ನೀರನ್ನು ತೊಗೊಂಡಿದ್ದೇನೆ. ಉಗುರು ಬೆಚ್ಚಗಿನ ನೀರನ್ನು ಹಾಕಿ ನಾವು ಹಿಟ್ಟು ಕಲಸಿದರೆ ಹಿಟ್ಟು ಸ್ಮೂತಾಗಿರೋ ಜೊತೆಲಿ ಚಪಾತಿ ಸಹ ತುಂಬ ಸ್ಮೂತಾಗಿ ಬರ್ತದೆ. ನೀರು ಮಾತ್ರ ನೋಡ್ಕೊಂಡು ಹಾಕ್ಕೊಳ್ಳಿ, ಒಂದೇ ಸಲ ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ. ಇನ್ನೊಂದು ಮೇನು ಹೇಳ್ತೇನೆ ನೋಡಿ, ಹಿಟ್ಟು ಕಲಿಸ್ಕೊಳ್ಳುವಾಗ ಯಾವಾಗಲೂ ನಾನೀಗ ತೊಗೊಂಡಿದ್ದೀನಲ್ಲ ಪರಾತ್, ಹಾಗೆಯೇ ಅಗ್ಲವಾಗಿರುವಂತಹ ಒಂದು ಇದನ್ನು ನೀವು ಪಾತ್ರೆ ತೊಗೊಳ್ಬೇಕು. ಚಿಕ್ಕದ ಪಾತ್ರೆ ತೊಗೊಂಡ್ರೆ ಹಿಟ್ಟು ಕಲಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಮತ್ತು ಪರ್ಫೆಕ್ಟಾಗಿ ಸಹ ಬರುವುದಿಲ್ಲ. ನಾನು ಹಿಟ್ಟು ಕಲಸಿ ಒಂದು ಹತ್ತು ನಿಮಿಷ ಇಟ್ಕೊಂಡೆ. ಸ್ವಲ್ಪ ಎಣ್ಣೆ ಮೇಲ್ಗಡೆಯಿಂದ ಹಚ್ಚಿ ಒಂದು ಕವರನ್ನು ಅದಕ್ಕೆ ಮುಚ್ಚಿಡಿ, ಅಂದರೆ ಪ್ಲೇಟನ್ನು, ಇಲ್ಲ ಅಂತೇಳಿದರೆ ಕಾಟನ್ ಬಟ್ಟೆಯಲ್ಲಿ ಸಹ ನೀವು ಮುಚ್ಚಿಡ್ಬೋದು ಸ್ವಲ್ಪ ಒದ್ದೆ ಮಾಡಿ. ಆಗ ಹಿಟ್ಟು ಸ್ಮೂತಾಗಿಯೇ ಇರ್ತದೆ. ಐದು ನಿಮಿಷ ಅಥವಾ ಹತ್ತು ನಿಮಿಷ ಇಟ್ಟು ಅದರ ನಂತರ ಪುನಃ ಒಮ್ಮೆ ನಾದ್ಕೊಳ್ಳಿ. ನಾದೋದ್ರಲ್ಲಿ ಸಹ ಹಿಟ್ಟು ಚಪಾತಿ ಸ್ಮೂತಾಗಿ ಬರ್ತದೆ. ಇಲ್ಲಿ ನೋಡಿ, ನಾನು ಮೂರು ಥರ ನಿಮಗೆ ಚಪಾತಿ ಮಾಡಿ ನಾನು ತೋರಿಸ್ತೇನೆ. ಈಗ ಫಸ್ಟು ನಾನು ತೋರಿಸ್ತಾ ಇರೋದು ಇದು ಎಣ್ಣೆ ಚಪಾತಿ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ನೀವು ಪೂರಿ ಥರ ಲಟ್ಟಿಸ್ಕೊಳ್ಬೇಕು, ಎರಡು ಬೇಕಾಗ್ತದೆ ಇದಕ್ಕೆ. ಇದು ಸ್ವಾಭಾವಿಕ ಎಲ್ರಿಗೂ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ಲದೇ ಇರ್ಬೋದು. ಚಿಕ್ಕ ಚಿಕ್ಕದಾಗಿ ಉಂಡೆ ತೊಗೊಂಡು ನೀವು ಎರಡು ಪೂರಿ ಲಟ್ಟಿಸ್ಕೊಳ್ತೀರಲ್ಲ, ತೋರ್ ನೋಡ್ತಾ ಹೋಗಿ ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೇನೆ ಈ ಚಪಾತಿ ಮಾಡ್ತಾ ಮಾಡ್ತಾ ನಾನು. ಈಗ ಒಂದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದೇನೆ, ಅದರ ಮೇಲೆ ಸ್ವಲ್ಪ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಅದರ ನಂತರ ಇನ್ನೊಂದು ನಾನು ಮಾಡಿಟ್ಟಿದ್ನಲ್ಲ ಅದರ ಮೇಲೆ ಹಾಕಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿ ಸ್ವಲ್ಪ ಹಿಟ್ಟು ಹಚ್ಚಿ ಪುನಃ ನೀವು ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಳ್ಳುವಾಗಲೂ ಹಾಗೆಯೇ ನೀವು ಅಂದರೆ ಅದರ ಮೇಲೆ ಪ್ರೆಶ್ ಆಗಿ ಇದು ಮಾಡಿ, ಅಂದರೆ ಜೋರಾಗಿ ನೀವು ಲಟ್ಟಿಸ್ಬೇಕಂತೇನಿಲ್ಲ, ಲೈಟಾಗಿ ನೀವು ಲಟ್ಟಿಸ್ತಾ ಹೋದರೆ ತುಂಬ ತೆಳುವಾಗಿ ಲಟ್ಟಿಸ್ಕೊಳ್ಬೋದು. ನೋಡಿ, ಎಷ್ಟು ತೆಳು ಬೇಕಾದರೂ ನೀವು ಇದನ್ನು ಲಟ್ಟಿಸ್ಕೊಳ್ಬೋದು. ಅರ್ಜೆಂಟ್ ಅರ್ಜೆಂಟಲ್ಲಿ ಇದನ್ನು ಲಟ್ಟಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಯಾವುದೇ ಥರ ನೀವು ಚಪಾತಿ ಮಾಡಿ ಅರ್ಜೆಂಟಲ್ಲಿ ಮಾಡಲಿಕ್ಕೆ ಹೋದರೆ ಅದು ಆಗೋದಿಲ್ಲ. ನೋಡಿ, ಎಷ್ಟು ತೆಳುವಾಗಿ ಬಂದು ತೋರಿಸ್ತೇನೆ ನೋಡಿ ನಿಮಗೆ. ಈಗ ನಿಮಗೆ ಒಂದು ವೇಳೆ ನೀವು ಹಿಟ್ಟು ಕಲಸುವಾಗ ಸ್ವಲ್ಪ ನೀರು ಜಾಸ್ತಿ ಇದೆ ಅಂತ ಹೇಳಿದರೆ ಪುನಃ ನೀವು ಹಿಟ್ಟನ್ನು ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ನಾನು ತವಾಸ ಬಿಸಿ ಮಾಡಲಿಕ್ಕೆ ಇಟ್ಕೊಂಡೆ. ಇದು ಫಸ್ಟ್ ನಾನು ನಿಮಗೆ ಚಪಾತಿ ಮಾಡಿ ತೋರಿಸ್ತಾ ಇರೋದು. ಈಗ ತವಾ ಕಾದ ನಂತರ ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಚಪಾತಿಯನ್ನು ಮಾಡ್ಕೊಳ್ಳಿ.
ನೀರು ಜಾಸ್ತಿ ಆದರೆ ನೀವು ಪುನಃ ಹಿಟ್ಟು ಹಾಕಿ ಕಲಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಪುನಃ ಹಿಟ್ಟನ್ನು ಕಲಿಸ್ಕೊಳ್ಳಿ ನೀವು, ಅದು ಆವಾಗ ಕರೆಕ್ಟಾಗಿ ಆಗ್ತದೆ. ನೋಡಿ, ಈಗ ನಾನು ಒಂದು ಸೈಡ್ ನಾನು ಟರ್ನ್ ಮಾಡಿ ಹಾಕಿದ್ನಲ್ಲ, ಎಣ್ಣೆ ಹಚ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ಇದು ಎಣ್ಣೆ ಚಪಾತಿ ಅಂತ ಹೇಳ್ತಾರೆ. ಈಗ ಇನ್ನೊಂದು ಸೈಡಲ್ಲಿ ಸಹ ನಾನು ಎಣ್ಣೆ ಹಚ್ಕೊಳ್ತೇನೆ. ನೋಡಿ ಎಷ್ಟು ಉಬ್ಬಿ ಬರ್ತಾ ಉಂಟು. ಈ ಥರ ಉಬ್ಬಿ ಬಂದರೆ ಚಪಾತಿ ಪರ್ಫೆಕ್ಟ್ ಆಗಿದೆ ಅಂತೇಳಿ. ಹಾಗೆಯೇ ನೀವು ಚಪಾತಿ ಕಾಯಿಸುವಾಗ ಸಹ ದೊಡ್ಡ ಉರಿಯಲ್ಲಿ ಕಾಯಿಸ್ಕೊಳ್ಬಾರ್ದು, ಅದು ಬೆಂದಿರುವುದಿಲ್ಲ, ಮತ್ತು ಖಡಕ್ಕಾಗಿ ಇದಾಗ್ತದೆ, ಅದು ರೋಟಿ ಥರ ಆಗ್ತದೆ, ಸ್ಮೂತಾಗಿ ಬರುವುದಿಲ್ಲ. ಈ ಥರ ಈ ಥರ ನೀವು ನೋಡಿ ತಿರುಗಿಸ್ತಾ ಇರಬೇಕು, ಸೈಡ್ ಸೈಡಿಗೆಲ್ಲ ಪ್ರೆಸ್ ಮಾಡ್ತಾ ಮಾಡ್ತಾ ನೀವು ಟರ್ನ್ ಮಾಡ್ತಾ ಇರಬೇಕಾಗ್ತದೆ. ಆಗಲೇ ಅದು ಕರೆಕ್ಟಾಗಿ ಬೆಂದಿರ್ತದೆ. ಮತ್ತು ಬೆಂದ ನಂತರ ಸಹ ಗೊತ್ತಾಗ್ತದೆ, ಕಲರ್ ಚೇಂಜ್ ಆಗ್ತದೆ. ನೋಡಿ, ಗೋಲ್ಡನ್ ಕಲರ್ ಥರ ಸ್ವಲ್ಪ ಡಾಟ್ ಡಾಟ್ ಡಾಟಲ್ಲಿ ಬಂದಿದೆಲ್ಲ, ಆಗ ಅದು ಬೆಂದಿದೆ ಅಂತೇಳಿ ಅರ್ಥ. ನೋಡಿ, ಒಂದು ಸೈಡಲ್ಲೆಲ್ಲ ಇದು ಬಿಟ್ಟಿದೆ, ಗೊತ್ತಾಗ್ತದಲ್ಲ. ಈಗ ಒಂದು ನಾಲ್ಕು ಚಪಾತಿ ತಿನ್ನುವವರು ಇದು ಎರಡು ಚಪಾತಿ ತಿನ್ಬೋದು, ಅಂದರೆ ಒಂದರಲ್ಲಿ ಎರಡು ಇರ್ತದಲ್ಲ, ಆಗ ನಾಲ್ಕು ಚಪಾತಿ ಥರನೇ ಆಗ್ತದೆ ಇದು. ಮತ್ತು ಬೇಗ ಆಗ್ತದೆ. ಸ್ವಲ್ಪ ಅರ್ಜೆಂಟು ಉಂಟು, ಕೆಲಸ ಉಂಟು ಅಂತ ಹೇಳುವವರು ಈ ಥರ ನೀವು ಚಪಾತಿ ಮಾಡ್ಕೊಳ್ಬೋದು, ಬೇಗ ಮಾಡಿ ಆಗ್ತದೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಇನ್ನೊಂದು ಸಹ ನಾನು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗಿಲ್ಲಿ. ಒಂದು ಸೈಡಲ್ಲಿ ಸ್ವಲ್ಪ ಕಾದ ನಂತರ ಟರ್ನ್ ಮಾಡಿ ಹಾಕ್ಕೊಳ್ಳಿ. ಟರ್ನ್ ಮಾಡಿ ಹಾಕಿದ ನಂತರ ಎಣ್ಣೆ ಹಚ್ಕೊಳ್ಬೇಕು. ಫಸ್ಟಿನೇ ಎಣ್ಣೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಎಂಥದೇ ಆದರೂ ನೀವು ಹಿಟ್ಟು ಕಲಸಿ ಒಂದು ಹತ್ತು ನಿಮಿಷ ಆದರೂ ನೀವು ಇಟ್ಕೊಳ್ಬೇಕಾಗ್ತದೆ, ಆಗಲೇ ಅದು ಚಪಾತಿ ಸ್ಮೂತಾಗಿ ಬರೋದು. ಹತ್ತು ನಿಮಿಷ ಆದ ನಂತರ ಪುನಃ ನೀವು ಹಿಟ್ಟನ್ನು ನಾದ್ಕೊಳ್ಬೇಕು. ನಿಮಗೆ ಟೈಮ್ ಉಂಟು ಅಂತೇಳಿದರೆ ಅರ್ಧ ಗಂಟೆ ಸಹ ನೀವು ಹಿಟ್ಟು ಕಲಸಿ ಇಟ್ಕೊಳ್ಬೋದು, ಅಥವಾ ರಾತ್ರಿಯೇ ಕಲಸಿ ಇಟ್ಕೊಳ್ಬೋದು. ಹಾಗೆ ಮಾಡಿದರೂ ಸಹ ಚಪಾತಿ ಸ್ಮೂತಾಗಿ ಬರ್ತದೆ. ನೋಡಿ ಎಷ್ಟು ಉಬ್ಬಿ ಬರ್ತಾ ಉಂಟಲ್ವ, ಖಂಡಿತವಾಗ್ಲೂ ನಾನು ಹೇಳ್ತೇನೆ. ಇನ್ನೊಂದು ಸಹ ಥರದ್ದು ಸಹ ನೀವು ಹಿಟ್ಟನ್ನು ಕಲಿಸ್ಕೊಳ್ಬೋದು. ನಾನಿಲ್ಲಿ ಉಗುರು ಬೆಚ್ಚಗೆ ನೀರು ಹಾಕಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೇನಲ್ವ. ಹಾಗೆಯೇ ನೀವು ಹಿಟ್ಟು ಕಲಿಸ್ಕೊಳ್ಳುವಾಗ ಸ್ವಲ್ಪ ಹಾಲು ಹಾಕಿ ಸಹ ನೀವು ಕಲಿಸ್ಕೊಳ್ಬೋದು. ಹಾಲು ಹಾಕಿ ಕಲಸಿದ್ರು ಸಹ ಚಪಾತಿ ಟೇಸ್ಟ್ ಸಹ ಒಳ್ಳೆಯದಾಗ್ತದೆ, ಮತ್ತು ಸ್ಮೂತಾಗಿ ಸಹ ಬರ್ತದೆ. ಎಂಥದೇ ಇದ್ದರೂ ಸಹ ನೀವು ಪಾತ್ರೆ ತಗೊಳ್ಳುವಾಗ, ಹಿಟ್ಟು ಕಲಿಸ್ಕೊಳ್ಳುವಾಗ ಸ್ವಲ್ಪ ಅಗಲವಾದಂತಹ ಒಂದು ಪಾತ್ರೆಯನ್ನು ತಗೊಂಡು ನೀವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ಇದು ಸಹ ಆಯ್ತು. ಈಗ ಒಬ್ಬೊಬ್ಬರು ಕೇಳ್ತಾ ಇರ್ತಾರೆ ಚಪಾತಿ ಸ್ಮೂತ್ ಆಗೋದಿಲ್ಲ, ಎಂತ ಮಾಡೋದು ಅಂತೇಳಿ. ಅದಕ್ಕೆ ನಾನು ಈ ಥರ ನಿಮಗೆ ಟಿಪ್ಸ್ ಹೇಳ್ತಾ ಇದ್ದೇನೆ. ನಾನು ಹೇಳಿದ್ದೆಲ್ಲ ನಿಮಗೆ ಹಾಲು ಸಹ ಹಾಕಿ ನೀವು ಕಲಿಸ್ಕೊಳ್ಬೋದು ಅಂತೇಳಿ. ಹಾಲು ಹಾಕಿ ಮತ್ತು ಸ್ವಲ್ಪ ನೀರು ಸಹ ಅದಕ್ಕೆ ಆ್ಯಡ್ ಮಾಡಿ, ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಅಥವಾ ತುಪ್ಪ ಸಹ ಹಾಕಿ ನೀವು ಸ್ವಲ್ಪ ಉಪ್ಪು ಹಾಕಿ ಅದನ್ನು ನೀವು ಕಲಿಸ್ಕೊಳ್ಬೋದು. ಆಗ ಸಹ ತುಂಬ ಸ್ಮೂತಾಗಿ ಬರ್ತದೆ. ಮತ್ತು ಹಾಲಿನಲ್ಲಿ ಒಂಥರ ಅದು ಪ್ರೋಟೀನ್ ಇರ್ತದಲ್ಲ, ಅದಕ್ಕೋಸ್ಕರ ಒಂಥರ ಎಣ್ಣೆ ಅಂಶ ಥರ ಇರ್ತದೆ, ಅದಕ್ಕೆ ಅದು ಚಪಾತಿ ಬೇಗ ಗಟ್ಟಿ ಆಗಲಿಕ್ಕೆ ಸಹ ಕೊಡೋದಿಲ್ಲ. ನೀವು ಈ ಥರ ಎಲ್ಲ ಮಾಡಿದರೆ ಒಂದು ಟ್ವೆಂಟಿ ಫೋರ್ ಅವರ್ಸ್ ಆದರೂ ಸಹ ಚಪಾತಿ ಗಟ್ಟಿ ಆಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ ನೀವು.
ಅದೇ ಹಿಟ್ಟು ಕಲಸಿದ ತಕ್ಷಣ ಲಟ್ಟಿಸ್ಲಿಕ್ಕೆ ಹೋಗಬಾರ್ದು. ಈಗ ಪೂರಿ ಆದರೆ ಹಿಟ್ಟನ್ನು ಕಟ್ ಕಲಸಿದ ತಕ್ಷಣ ನಾವು ಪೂರಿ ಮಾಡ್ಕೊಳ್ಬೇಕು. ಚಪಾತಿ ಮಾಡ್ಕೊಳ್ಳೋದಿದ್ರೆ ನೀವು ಸ್ವಲ್ಪ ಹೊತ್ತು ಬಿಟ್ಟೆ ಚಪಾತಿ ಮಾಡಿ ಒಂದು ಒದ್ದೆ ಬಟ್ಟೆನ ಅದ್ರ ಮೇಲೆ ಹಾಕಿಟ್ಕೊಂಡ್ರೂ ಆಗ್ತದೆ, ಇಲ್ಲ ಅಂತೇಳಿದರೆ ಒಂದು ಬೌಲನ್ನು ಅದ್ರ ಮೇಲೆ ಹಾಕಿಟ್ರು ಸಾಕು. ನೋಡಿ, ಇನ್ನೊಂದು ಥರ ಚಪಾತಿ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಈ ಥರ ಮಾಡಿದರೆ ಇನ್ನೂ ಸ್ಮೂತಾಗಿ ಬರ್ತದೆ ನೋಡಿ. ಎಣ್ಣೆ ಹಚ್ಚಿ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು, ಫೋಲ್ಡ್ ಮಾಡಿ ಲಟ್ಟಿಸ್ಕೊಳ್ಬೇಕು. ಇದು ಸಹ ಲಟ್ಟಿಸ್ಕೊಳ್ಳುವಾಗ ಫಾಸ್ಟಾಗಿ ಲಟ್ಟಿಸಬಾರ್ದು, ಸ್ಮೂತಾಗಿ ಲಟ್ಟಿಸಿದರೆ ಸಾ, ಯಾಕಂದರೆ ಹಿಟ್ಟು ಸ್ಮೂತಾಗಿರ್ತದಲ್ವ, ಹಾಗೆ ಮಾಡ್ಬೋದು. ಇದು ಸಹ ತುಂಬ ತೆಳುವು ಮಾಡಲಿಕ್ಕೆ ಬೇಡ, ತುಂಬ ದಪ್ಪ ಸಹ ಬೇಡ, ಇದು ಮೀಡಿಯಮ್ ಆಗಿ ಮಾಡ್ಕೊಳ್ಳಿ. ತುಂಬ ಒಳ್ಳೆಯದಾಗಿದೆ, ಇದು ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ ಈ ಥರ ಮಾಡಿಕೊಟ್ರೆ. ಅಂದರೆ ಸ್ವಲ್ಪ ಶುಗರೆಲ್ಲ ಹಾಕಿರ್ತೇವಲ್ವ, ಹಾಗೆ ಸ್ವಲ್ಪ ಸ್ವೀಟ್ ಸಹ ಇರ್ತದೆ. ನಿಮಗೆ ಶುಗರ್ ಬೇಡ ಅಂತೇಳಿದರೆ ನೀವು ಸ್ಕಿಪ್ ಮಾಡ್ಬೋದು. ನೋಡಿ, ಇದು ಸಹ ನಾನು ಕಾಯಿಸಿ ತೋರಿಸ್ತೇನೆ. ಇದು ಸಹ ಒಳ್ಳೆ ಬಲೂನ್ ಥರ ಉಬ್ಬಿ ಬರ್ತದೆ. ಆಗಲೇ ಚಪಾತಿ ಪರ್ಫೆಕ್ಟ್ ಆಗಿದೆ ಅಂತೇಳಿ. ನಿಮಗೆ ಯಾವ ಥರ ಬೇಕು ನೀವು ಆ ಥರ ಮಾಡ್ಕೊಳ್ಬೋದು. ಒಂದೇ ಬಿಸಿ ನೀರು ಅಂತೇಳಿದರೆ ಬೆಚ್ಚಗೆ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ಕೊಳ್ಬೋದು, ಇಲ್ಲ ಅಂತೇಳಿದರೆ ಹಾಲನ್ನು ಹಾಕಿ ಸಹ ನೀವು ಕಲಿಸ್ಕೊಳ್ಬೋದು. ಎರಡು ಥರ ಸಹ ನೀವು ಮಾಡ್ಬೋದು. ಹೇಗೆ ಮಾಡಿದ್ರು ಸಹ ಚಪಾತಿ ಇದೇ ಥರ ಬರ್ತದೆ. ಖಂಡಿತ ಎರಡರಲ್ಲಿ ಸಹ ನೀವು ಮಾಡಿ ನೋಡಿ, ಆಗಲೇ ನಿಮಗೆ ಗೊತ್ತಾಗ್ತದೆ. ಚಪಾತಿ ಗಟ್ಟಿ ಅಂತೇಳಿ ಯಾರು ಸಹ ಇನ್ನೂ ಬೇಸರ ಮಾಡ್ಕೊಳ್ಳೋ ಅಗತ್ಯನೇ ಇಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಸಹ ಖುಷಿ ಆಗ್ತದೆ ಈ ಥರ ಮಾಡುವಾಗ. ಮತ್ತು ಚಪಾತಿ ಸಹ ನೀವು ಜಾಸ್ತಿ ದೊಡ್ಡ ಉರಿಯಲ್ಲಿ ಕಾಯಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲಿಯೇ ಚಪಾತಿಯನ್ನು ಕಾಯಿಸ್ಕೊಳ್ಳಿ. ಆಗಲೇ ಚಪಾತಿ ಖಡಕ್ಕಾಗೋದಿಲ್ಲ, ಸ್ಮೂತಾಗಿರ್ತದೆ. ಇನ್ನು ನೀವು ಚಪಾತಿ ಮಾಡಿದ ನಂತರ ನೋಡಿ, ಇದು ಖಾಲಿ ರೋಟಿ ಥರ ಮಾಡಿದ್ದೇನೆ ನಾನು. ಇದು ಫೋಲ್ಡ್ ಮಾಡಲಿಲ್ಲ ಅಥವಾ ಎರಡು ಚಪಾತಿಯನ್ನು ಮಿಕ್ಸ್ ಮಾಡಿ ಮಾಡಲಿಲ್ಲ, ಇದು ಸಿಂಗಲ್ ಲೇಯರಲ್ಲಿ ಮಾಡಿದ್ದು ನಾನು. ಈ ಥರ ಸಹ ನೀವು ಮಾಡ್ಕೊಳ್ಬೋದು, ಎಣ್ಣೆ ಹಚ್ಚಿ ಈ ಥರ ಸಹ ಮಾಡಿದರೆ ಇದು ಸಹ ಸ್ಮೂತಾಗಿ ಇರ್ತದೆ. ಈ ಮೂರರಲ್ಲಿ ಯಾವ ಥರ ಸಹ ಮಾಡ್ಕೊಳ್ಬೋದು. ಆದರೆ ನಾನು ಸೆಕೆಂಡ್ ಒನ್ ತೋರಿಸಿದ್ದು ಮಕ್ಕಳಿಗೆ ಸ್ವಲ್ಪ ಇಷ್ಟ ಆಗ್ತದದು. ನೋಡಿ, ಇದು ಸೆಕೆಂಡ್ ಒನ್ ಮಾಡ್ಕೊಂಡಿದ್ದು ನಾನು. ಇದು ಫಸ್ಟ್ ಒನ್ನು ಮತ್ತು ಲಾಸ್ಟಿಗೆ ಮಾಡಿದ್ನಲ್ಲ ಆ ಥರ ಇದು ಚಪಾತಿ. ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಹೇಗಿತ್ತಂತೇಳಿ ಸಹ ಕಮೆಂಟ್ ಮಾಡಿ ಹೇಳಿ. ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ, ನಿಮಗೇನೆ ಆಶ್ಚರ್ಯ ಆಗ್ಬೋದು. ಇದ್ರ ಜೊತೆಲಿ ಪಲ್ಯ ಸಹ ಆಗ್ತದೆ, ಚಟ್ನಿ ಅಥವಾ ಬದನೆಕಾಯಿ ಎಣ್ಗಾಯಿ ಯಾವುದೇ ಆಗ್ಬೋದು, ಅಥವಾ ನಾನ್ ವೆಜ್ ಇದು ಸುಕ್ಕ ಏನೋ ಏನಿದ್ರೂ ಸಹ ಪರ್ಫೆಕ್ಟಾಗಿ ಆಗ್ತದೆ ತಿನ್ನಲಿಕ್ಕೆ. ಖಂಡಿತವಾಗ್ಲೂ ಟ್ರೈ ಮಾಡಿ. ಮತ್ತು ಚಪಾತಿ ಆದ ನಂತರ ಒಂದು ಬಾಕ್ಸಲ್ಲಿ ಹಾಕಿಡಿ, ಗಾಳಿ ಹೋಗದೆ ಇರುವಂಥ ಒಂದು ಬಾಕ್ಸಲ್ಲಿ ಹಾಕಿಡಿ. ಸ್ಮೂತಾಗಿ ನೋಡಿ, ಇಲ್ಲಿ ಓಪನ್ ಮಾಡಿ ಸಹ ತೋರಿಸ್ತಾ ಇದ್ದೇನೆ. ವಿಡಿಯೋ ನೋಡಿದ್ದಕ್ಕೆ thank you.